ನನ್ನ ಕುಟ್ಟಿಗೆಯ ಅದೃಷ್ಟ ಇಂದು ತೆರೆಯುತ್ತದೆ. ರಾಮನು ಬರುತ್ತಾನೆ ನನ್ನ ಚಿಕ್ಕ ಮನೆಗೆ. ನನ್ನ ಕುಟ್ಟಿಗೆಯ ಅದೃಷ್ಟ ಇಂದು ತೆರೆಯುತ್ತದೆ. ನೀನು ಯಾರ ಮಗನು? ಇಲ್ಲಿ ಏನು ಮಾಡುತ್ತಿದ್ದೀಯ?
ನನಗೆ ತಾಯಿ ತಂದೆಯಿಲ್ಲ. ನಾನು ಗಂಗಾ ನದಿಯ ತೀರದಲ್ಲೇ ವಾಸಿಸುತ್ತೇನೆ.
ಹೀಗಾದರೆ ನನ್ನ ಜೊತೆ ಆಶ್ರಮಕ್ಕೆ ಬಾ. ನಾನು ಆಶ್ರಮದಲ್ಲಿ ಒಬ್ಬನೇ ವಾಸಿಸುತ್ತೇನೆ. ನಿನ್ನ ಜೊತೆ ಇದ್ದರೆ ನನಗೆ ಸಂತೋಷವಾಗುತ್ತದೆ.
ನಾನು ನಿಮ್ಮ ಆಶ್ರಮಕ್ಕೆ ಬರುತ್ತೇನೆ, ಆದರೆ ಮೊದಲು ನನ್ನ ದೇಹ ನೋಡಿ ಬಾಬಾಜಿ.
ಅಂದರೆ ಏನು ಹೇಳಲು ಬಯಸುತ್ತೀಯ? ನಿನ್ನ ಹೆಸರು ಏನು?
ನನ್ನ ಹೆಸರು ಅಢಯ್ಯ. ಅಢಯ್ಯ ಎಂಬ ಹೆಸರು ಈ ಪ್ರದೇಶದಲ್ಲಿ ಕೇಳಿಲ್ಲ. ಅದಕ್ಕೆ ಪ್ರದೇಶದ ಜೊತೆ ಸಂಬಂಧವಿಲ್ಲ. ನನ್ನ ವಯಸ್ಸಿನಲ್ಲಿ ನಾನು 5 ರೊಟ್ಟಿ ಒಬ್ಬನೇ ತಿನ್ನುತ್ತೇನೆ. ಅದಕ್ಕೆ ಜೊತೆಯಲ್ಲಿ ಸೊಪ್ಪು, ಪಲ್ಯ, ದಾಲ್, ಅನ್ನ, ಸಿಹಿ ಇವೆಲ್ಲ ಬೇರೆ ತಿನ್ನುತ್ತೇನೆ. ಅದಕ್ಕೆ ಜನರು ನನ್ನನ್ನು ಅಢಯ್ಯ ಎಂದು ಕರೆಯುತ್ತಾರೆ.
ಅಯ್ಯೋ ಮಗ, ಆಶ್ರಮದಲ್ಲಿ ಆಹಾರ ಸಾಕಷ್ಟಿದೆ. ನೀನು ಎಷ್ಟು ಬೇಕಾದರೂ ತಿನ್ನು. ಅಢಯ್ಯ ಎಂಬ ಹೆಸರು ನನಗೂ ಇಷ್ಟವಾಯಿತು. ಬಾ ಆಶ್ರಮಕ್ಕೆ.
ನೀವು ಹೇಳಿದಷ್ಟು ಕೆಲಸ ಮಾಡುತ್ತೇನೆ ಬಾಬಾಜಿ. ಆದರೆ ಊಟದಲ್ಲಿ ಯಾವ ಕೊರತೆಯೂ ಇರಬಾರದು. 5 ರೊಟ್ಟಿ ನನಗೆ ಬೇಕೇ ಬೇಕು. ನಂತರ ಹಸಿವು ಹೆಚ್ಚಾದರೆ ಏನು ಮಾಡೋದು?
ಅಯ್ಯ ಮಗ, ಎಷ್ಟು ಬೇಕಾದರೂ ತಿನ್ನು. ಬಾ ನನ್ನ ಜೊತೆ. ಇದು ನಮ್ಮ ಆಶ್ರಮ. ಇಲ್ಲಿ ನಿನಗೆ ಬೇಕಾದಷ್ಟು ಊಟ ದೊರೆಯುತ್ತದೆ. ಆದರೆ ನಮ್ಮ ಆಶ್ರಮದಲ್ಲಿ ಒಂದು ನಿಯಮವಿದೆ. ಏಕಾದಶಿಯಂದು ಉಪವಾಸ ಮಾಡಬೇಕು.
ಉಪವಾಸ ಅಂದರೆ ಏನು ಮಾಡಬೇಕು?
ಆ ದಿನ ಆಶ್ರಮದಲ್ಲಿ ಒಲೆ ಹಚ್ಚುವುದಿಲ್ಲ. ಉಪವಾಸದ ದಿನ ಹಸಿವಿನಿಂದ ಇರಬೇಕು.
ಅದು ತಿಂಗಳಲ್ಲಿ ಎಷ್ಟು ಬಾರಿ ಬರುತ್ತದೆ?
ತಿಂಗಳಿಗೆ 2 ಬಾರಿ. ಒಂದು ಪೂರ್ಣಿಮೆಯ ಏಕಾದಶಿ ಮತ್ತು ಇನ್ನೊಂದು ಅಮಾವಾಸ್ಯೆಯ ಏಕಾದಶಿ.
ಅಂದರೆ 2 ದಿನ ಹಸಿವಿನಿಂದ ಇರಬೇಕಾ?
ಹೌದು.
ನಮೋ ನಾರಾಯಣ, ನಾನು ಹೋಗುತ್ತಿದ್ದೇನೆ.
ಆದರೆ ಯಾಕೆ?
ಬಾಬಾಜಿ, ಏಕಾದಶಿ ಉಪವಾಸ ಮಾಡಬೇಕೆಂಬುದು ನನಗೆ ಇಷ್ಟವಿಲ್ಲ.
ಆದರೆ ಏಕಾದಶಿ ದಿನಕ್ಕೊಮ್ಮೆ ನಿನಗೆ ಹಣ್ಣು ತಿನ್ನಲು, ಹಾಲು ಕುಡಿಯಲು ಬಿಡುತ್ತೇನೆ.
ಇಲ್ಲ ಬಾಬಾಜಿ, 5 ರೊಟ್ಟಿ ಬೇಕೇ ಬೇಕು.
ಆದರೆ ಇದು ಆಶ್ರಮದ ನಿಯಮ.
ಯಾವ ನಿಯಮವಾದರೂ ಇರಲಿ, ಅದನ್ನು ಬದಲಿಸಿ, ಇಲ್ಲವಾದರೆ ನನ್ನನ್ನು ಬಿಡಿ.
ಸರಿ, ನೀನು ತಿನ್ನು. ಆದರೆ ಆಶ್ರಮದಲ್ಲಿ ಒಲೆ ಹಚ್ಚುವುದಿಲ್ಲ.
ನನ್ನ ಬಾಲ್ಯದಿಂದಲೇ ಬಡತನ ನನಗೆ ಹಲವಾರು ಕಲಿಕೆ ನೀಡಿದೆ. ನಾನು ಅಡುಗೆ ಮಾಡಬಲ್ಲೆ.
ಹೀಗಾದರೆ ಹಿಟ್ಟು, ತರಕಾರಿ ತೆಗೆದುಕೊಂಡು ಆಶ್ರಮದಿಂದ ದೂರ ಅರಣ್ಯಕ್ಕೆ ಹೋಗಿ ಅಲ್ಲಿ ಅಡುಗೆ ಮಾಡಿ ತಿನ್ನು. ನೀನು ಏಕಾದಶಿ ಮಾಡಿದ್ದರೆ ನನಗೆ ಸಂತೋಷವಾಗುತ್ತಿತ್ತು. ಆದರೆ ನೀನು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಸರಿ, ಆಶ್ರಮದೊಳಗೆ ಅಡುಗೆ ಮಾಡಬೇಡ.
ಸರಿ ಬಾಬಾಜಿ, ಏಕಾದಶಿಯಂದು ನೀವು ಅಡುಗೆ ಸಾಮಗ್ರಿ ಕೊಡಿ. ನಾನು ಅರಣ್ಯದಲ್ಲಿ ಹೋಗಿ ಅಡುಗೆ ಮಾಡಿ ತಿನ್ನುತ್ತೇನೆ.
ನಾಳೆ ಏಕಾದಶಿ ಇದೆ.
ಹೌದು ಬಾಬಾಜಿ, ನೀವು ನನಗೆ ಅಡುಗೆ ಸಾಮಗ್ರಿ ಕೊಡಿ, ನಾನು ಹೊರಗೆ ಹೋಗಿ ಊಟ ಮಾಡುತ್ತೇನೆ. ನೀವು ಇಲ್ಲಿ ಏಕಾದಶಿ ವ್ರತ ಮಾಡಿಕೊಳ್ಳಿ.
ಆದ್ರೆ ಮಗ, ಇನ್ನೂ ಹೇಳ್ತೀನಿ, ಆಶ್ರಮದ ನಿಯಮ ಉಲ್ಲಂಘಿಸಬೇಡ.
ಬಾಬಾಜಿ, ಹಾಗಾದರೆ ನನಗೆ ಹೋಗಲು ಅನುಮತಿ ಕೊಡಿ.
ನಮ್ಮ ಆಶ್ರಮದಲ್ಲಿ ನಿಯಮ ಇದೆ. ಮೊದಲೇ ಭೋಗ, ದೇವರಿಗೆ ಆಹಾರ ಅರ್ಪಣೆ ಮಾಡದೆ ತಿನ್ನಬಾರದು. ನೀನು ಏಕಾದಶಿಯ ದಿನ ಅಡುಗೆ ಮಾಡುತ್ತಿದ್ದೀಯಾ, ಅದರಲ್ಲಿ ತಡೆಯಿಲ್ಲ. ಆದರೆ ಮೊದಲು ದೇವರಿಗೆ ಅರ್ಪಣೆ ಮಾಡು.
ಠಾಕೂರ್ಜಿ ಅಂದರೆ ಯಾರು?
ಠಾಕೂರ್ಜಿ ಅಂದರೆ ದೇವರು, ಈಶ್ವರ.
ಅಂದರೆ ಅವರಿಗೆ ಅರ್ಪಣೆ ಮಾಡಿದರೆ ದೇವರು ನೇರವಾಗಿ ಬರುತ್ತಾರಾ? ಹಾಗಾದರೆ ಹೆಚ್ಚು ಸಾಮಗ್ರಿ ಕೊಡಿ.
ಮೂರ್ಖನೇ, ದೇವರು ನೇರವಾಗಿ ಬರುವುದಿಲ್ಲ. ಮನದ ಭಾವನೆಯಿಂದ ಆಹ್ವಾನ ಮಾಡಬೇಕು.
ಯಾವ ಭಾವನೆ?
ಅಡುಗೆ ಮುಗಿದ ನಂತರ ತಟ್ಟೆಯ ಮುಂದೆ ಕೈಜೋಡಿಸಿ ದೇವರನ್ನು ಊಟಕ್ಕೆ ಆಹ್ವಾನ ಮಾಡು. ದಯವಿಟ್ಟು ಇಷ್ಟೊಂದು ನಿಯಮ ಪಾಲಿಸು.
ಸರಿ, ಹಾಗೆ ಮಾಡ್ತೀನಿ.
ಈ ಹುಡುಗ ಒಳ್ಳೆಯವನು, ಆದರೆ ಏಕಾದಶಿ ವ್ರತ ಮಾಡಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು.
ಗುರುದೇವರ ಠಾಕೂರ್ಜಿ, ಈಗ ಊಟ ಮಾಡಿ. ಸ್ವಾಮಿ, ಊಟ ಸಿದ್ಧವಾಗಿದೆ. ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ?
ನನ್ನ ಒಬ್ಬ ಭಕ್ತ ನನ್ನನ್ನು ಕರೆಯುತ್ತಿದ್ದಾನೆ. ನಾನು ತಕ್ಷಣ ಬರುತ್ತೇನೆ.
ಗುರುದೇವರ ಠಾಕೂರ್ಜಿ, ಈಗ ಊಟ ಮಾಡಿ. ಅಯ್ಯ, ನೀವು ಯಾರು?
ನಾನು ಗುರುಜಿಯ ಠಾಕೂರ್ಜಿ.
ಬಾಬಾಜಿ ಹೇಳಿದ್ದರು ದೇವರು ಬರುವುದಿಲ್ಲ ಅಂತ. ಆದ್ರೆ ನೀವು ಬಂದಿದ್ದೀರಾ. ಬಾಬಾಜಿ ನನಗೆ ಮೋಸ ಮಾಡಿದ್ದಾರೆ. ನೀವು ಸಹ. ಸ್ವಲ್ಪ ನಿಯಮ ಇರಲಿ ಠಾಕೂರ್ಜಿ. ತಕ್ಷಣ ಬೇರೆ ಒಬ್ಬನ ಅಡುಗೆಯ ಮೇಲೆ ಬಿದ್ದೀರಿ.
ನೀನೇಕಾದಶಿಯೇ ಮಾಡಿಲ್ಲ, ನನಗಿಷ್ಟ ಆಗಲಿಲ್ಲ. ನೀವು ಏನ್ ತಿಂದಿದ್ದೀಯಾ?
ನಾನು ಏನು ತಿನ್ನಬೇಕು? ಬಾಬಾಜಿಯ ಕೈ ಅಥವಾ ನಿಮ್ಮ ಠಾಕೂರನ್ನು? ಅವರಿಗೆ ಗೌರವ, ಘನತೆ ಅಥವಾ ವಿವೇಚನೆ ಅರ್ಥವಾಗುತ್ತದೆಯೇ?
ಮೊದಲನೆಯದಾಗಿ, ಏಕಾದಶಿ ಮಾಡಲಿಲ್ಲ, ದೇವರ ಮೇಲೆ ಆರೋಪ ಏಕೆ?
ಹಾಗಾದರೆ ನಾನು ಏನು ಮಾಡಲಿ? ನಿಮ್ಮ ಮಾತಿನಂತೆ ಕೈ ಜೋಡಿಸಿ ಠಾಕೂರುಜಿ ಬನ್ನಿ ಅಂತ ಹೇಳಿದೆ. ಅವರು ಬಂದರು. ನೇರವಾಗಿ ತಿನ್ನಲಾರಂಭಿಸಿದರು. ನಾನು ಮಾತು ಮುಗಿಸುವ ಮೊದಲು ಊಟ ಮುಗಿಸಿ ಹೋಗಿಬಿಟ್ರು.
ದೇವರು ನಿನ್ನ ಬಳಿಗೆ ಬರುವವರಲ್ಲ. ಒಂದು ಕಡೆ ಊಟ ಮಾಡಿದ್ರು ಅಂತ ಹೇಳ್ತೀಯಾ, ಇನ್ನೊಂದು ಕಡೆ ಸುಳ್ಳು ಕೂಡ ಹೇಳ್ತೀಯಾ.
ನಾನು ಸುಳ್ಳು ಹೇಳೋದಿಲ್ಲ ಬಾಬಾಜಿ.
ನಾಳೆ ಏಕಾದಶಿ ಇದೆ.
ಹೌದು ಬಾಬಾಜಿ, ನಾನು ಕ್ಯಾಲೆಂಡರ್ ನೋಡಿ ಖಚಿತಪಡಿಸಿಕೊಂಡಿದ್ದೇನೆ. ನಾಳೆ ನಾನು 2 ಕಿಲೋ ಗೋಧಿ ಹಿಟ್ಟು ತೆಗೆದುಕೊಳ್ಳಲ್ಲ, 5 ಕಿಲೋ ತೆಗೆದುಕೊಳ್ಳುತ್ತೇನೆ. ಯಾಕೆಂದ್ರೆ ನಿಮ್ಮ ಠಾಕೂರ್ ಬರುತ್ತಾನೆ.
ನೀನು ಎಷ್ಟು ಬೇಕಾದರೂ ತೆಗೆದುಕೊಳ್ಳು. ಇಲ್ಲ ಅಂದ್ರೆ ನಿನ್ನ ಹೊಟ್ಟೆಯ ಆಸೆ ಹೆಚ್ಚಾಗಿದೆ ಅಥವಾ ನಿನ್ನ ಸ್ನೇಹಿತರು ಕೂಡ ಬರುವರೇನೋ. ದೇವರನ್ನು ಏಕೆ ಅಪವಾದ ಮಾಡ್ತೀಯಾ?
ಗುರುದೇವರ ಠಾಕೂರುಜಿ, ದಯವಿಟ್ಟು ಊಟ ಮಾಡಿ. ಸ್ವಾಮಿ, ನೀವು ಒಬ್ಬರೇ ಎಲ್ಲಿಗೆ ಹೋಗುತ್ತಿದ್ದೀರಿ?
ನನ್ನ ಒಬ್ಬ ಭಕ್ತ ಊಟಕ್ಕೆ ಕರೆಯುತ್ತಿದ್ದಾನೆ.
ಹಾಗಾದರೆ ನನ್ನನ್ನೂ ಜೊತೆ ಕರೆದೊಯ್ಯಿ.
ಆದರೆ ಜಾನಕಿ, ಅಲ್ಲಿ ಇಬ್ಬರಿಗೆ ಊಟದ ವ್ಯವಸ್ಥೆ ಇಲ್ಲ.
ಪರವಾಗಿಲ್ಲ, ಎಷ್ಟೇ ಇರ್ಲಿ, ನಾವು ಅರ್ಧ ಅರ್ಧ ಹಂಚಿಕೊಳ್ಳೋಣ.
ಬಾ, ಆ ಹುಡುಗ ಏನಾದರೂ ಹೇಳಿದರೂ ಗಮನ ಕೊಡಬೇಡ.
ಗುರುದೇವರ ಠಾಕೂರುಜಿ, ಈಗ ಊಟ ಮಾಡಿ. ಠಾಕೂರುಜಿ, ಈ ಅಕ್ಕ ಯಾರು? ಅವನು ನನ್ನನ್ನು ಅಕ್ಕ ಅಂತ ಹೇಳ್ತಾನೆ.
ಜಾನಕಿ, ಮೌನವಾಗು, ಊಟ ಪ್ರಾರಂಭಿಸು.
ಠಾಕೂರುಜಿ, ಇವಳು ಯಾರು?
ಇವಳು ನನ್ನ ಹೆಂಡತಿ.
ಹಾಗಾದರೆ ನೀವು ಮದುವೆಯಾದವರ? ಮೊದಲು ಹೇಳಬೇಕಿತ್ತು. ಅಯ್ಯೋ, ಬುದ್ಧಿ ಇದೆಯಾ ಇಲ್ಲವಾ? ತಿನ್ನಿ ತಿನ್ನಿ. ಏಕಾದಶಿ ಹೋಗಲಿ, ಸಾಕು ಈಗ.
ಇಂದು ಏನಾಯಿತು?
ನನ್ನನ್ನು ಇನ್ನೂ ಹೆಚ್ಚು ಕರೆಯಬೇಡಿ. ಇದರ ಪರಿಣಾಮ ಒಳ್ಳೆಯದಾಗುವುದಿಲ್ಲ ಬಾಬಾಜಿ.
ಆದರೆ ಏನಾಯಿತು ಅಂತ ನನಗೆ ಹೇಳಬೇಕು.
ಠಾಕೂರುಜಿ ಬಂದರು. ಆದರೆ ಅವರು ಮದುವೆಯಾದವರು. ಅದು ಹೇಳಬೇಕಿತ್ತು ಅಲ್ಲವೇ?
ಮದುವೆಯಾದವರು ಅಂದರೆ?
ಅವರು ಗಂಡ ಹೆಂಡತಿಯಾಗಿ ಬಂದಿದ್ದರು. ನಾಚಿಕೆಯಿಲ್ಲದೆ ನಗುತ್ತಿದ್ದರು. ನಾನು ಎಷ್ಟು ಕೋಪಗೊಂಡರೂ ಅವರಿಗೆ ಪರವಾಗಿಲ್ಲ. ಅವಳು ಅಕ್ಕ ತನ್ನ ಮನೆಯಲ್ಲಿ ಅಡುಗೆ ಮಾಡೋದಿಲ್ಲವೆಯೇ?
ಏನೋ ಅಸಂಬದ್ಧ ಮಾತುಗಳು. ನಿನಗೆ ಏನಾಗಿದೆ? ಠಾಕೂರುಜಿ ನಿನ್ನ ಬಳಿಗೆ ಬರುವುದಿಲ್ಲ. ನಾಳೆ ಏಕಾದಶಿನಾ?
ಹೌದು, ನಾನು ಕ್ಯಾಲೆಂಡರ್ ನೋಡಿದ್ದೇನೆ. ಇಂದು 5 ಕಿಲೋ ಹಿಟ್ಟು ಅಲ್ಲ, 7 ಕಿಲೋ ತಗೊಳ್ಳುತ್ತೇನೆ. ಇಬ್ಬರು ಅವರು, ಒಬ್ಬ ನಾನು.
ನೀನು ಎಷ್ಟು ಬೇಕಾದರೂ ಸಾಮಾನು ತೆಗೆದುಕೊಂಡು ಹೋಗು, ನಾನು ತಡೆಯುವುದಿಲ್ಲ. ಆದರೆ ಸುಳ್ಳು ನಾಟಕ ಮಾಡಬೇಡ.
ನಾನು ನಾಟಕ ಮಾಡ್ತಿಲ್ಲ ಗುರೂಜಿ, ನಾನು ಸುಳ್ಳು ಹೇಳೋದಿಲ್ಲ. ನೀವು ಆಟವಾಡುತ್ತಿದ್ದೀರಿ. 2 ಏಕಾದಶಿಯಿಂದ ನನಗೆ ಉಪವಾಸದಿಂದ ಕಾಡಿದ್ದೀರಿ. ಗುರುದೇವರ ಠಾಕೂರುಜಿ, ಊಟ ಮಾಡಿ.
ನೀವು ಇಬ್ಬರು ಒಟ್ಟಿಗೆ ಎಲ್ಲಿಗೆ ಹೋಗುತ್ತಿದ್ದೀರಿ? ನಾನು ಹಗಲು ರಾತ್ರಿ ನಿಮ್ಮ ಸೇವೆ ಮಾಡಿದ್ದೇನೆ, ಆದರೆ ಊಟಕ್ಕೆ ಒಬ್ಬರೇ ಹೋಗುತ್ತಿದ್ದೀರಿ.
ಲಕ್ಷ್ಮಣ, ನಿನ್ನ ಸ್ವಭಾವ ತುಂಬ ಕೋಪದಾಯಕ. ಆ ಹುಡುಗ ಏನಾದರೂ ಹೇಳಿದರೂ ನೀನು ಅವನಿಗೆ ಏನೂ ಹೇಳಬೇಡ.
ಹೇಳುವುದಿಲ್ಲ.
ಗುರುದೇವರ ಠಾಕೂರ್ಜಿ, ಊಟ ಮಾಡಿ. ಅಯ್ಯ, ಈ ಇನ್ನೊಬ್ಬ ಅಣ್ಣ ಯಾರು?
ಅವನು ನನ್ನ ತಮ್ಮ ಲಕ್ಷ್ಮಣ.
ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಲ್ಲಿರಾ? ನನಗೆ ರೇಷನ್ ಎಷ್ಟು ತರಬೇಕು ತಿಳಿಯಲಿ.
ಅಣ್ಣ, ಇವನು ತುಂಬಾ ಕೋಪಗೊಳ್ಳುತ್ತಿದ್ದಾನೆ.
ಲಕ್ಷ್ಮಣ, ಶಾಂತವಾಗಿರು. ಊಟದಲ್ಲಿ ಗಮನ ಕೊಡು. ಇಂದು ಸರಿಯಾಗಿ ಊಟ ಮಾಡಿದ್ದೀಯಾ ತಾನೇ?
ನನಗೆ ಕೋಪ ತರಬೇಡಿ ಬಾಬಾಜಿ.
ಈ ಹುಡುಗನಿಗೆ ಏನು ಸಮಸ್ಯೆ ಎಂದು ಗೊತ್ತಾಗುತ್ತಿಲ್ಲ. ನಾಳೆ ಏಕಾದಶಿ ಇದೆ.
ಹೌದು ಬಾಬಾಜಿ, ನಾನು ಕ್ಯಾಲೆಂಡರ್ನಲ್ಲಿ ನೋಡಿದ್ದೇನೆ. ಇಂದು 10 ಕಿಲೋ ಹಿಟ್ಟು ತಗೊಳ್ಳುತ್ತೇನೆ.
10 ಅಲ್ಲ, 20 ಕಿಲೋ ಸಾಮಾನು ತೆಗೆದುಕೊಂಡು ಹೋಗು. ಆದರೆ ದೇವರ ಬಗ್ಗೆ ಸುಳ್ಳು ಆರೋಪ ಮಾಡಬೇಡ.
ನೀವು ನನ್ನ ಮಾತು ಎಂದಿಗೂ ಕೇಳುವುದಿಲ್ಲ. ನಾನು ಸುಳ್ಳು ಹೇಳೋದಿಲ್ಲ. ಗುರುದೇವರ ಠಾಕೂರುಜಿ, ಊಟ ಮಾಡಿ.
ಇಂದು ನಾನು ಸಹ ನಿಮ್ಮೊಡನೆ ಬರುತ್ತೇನೆ ಪ್ರಭು. ಬಾ ಹನುಮಾನ್, ಅಲ್ಲಿ ಏನೂ ಮಾತನಾಡಬೇಡ. ಶಾಂತವಾಗಿ ಊಟ ಮಾಡು.
ಗುರುದೇವರ ಠಾಕೂರುಜಿ, ಊಟ ಮಾಡಿ. ಠಾಕೂರುಜಿ, ಈ ಇನ್ನೊಬ್ಬ ಯಾರು?
ಅವನು ನನ್ನ ಸೇವಕ್ ಹನುಮಾನ್.
ತಿನ್ನಿ ತಿನ್ನಿ, ಭಿಕ್ಷೆ ಕೇಳಿ ತಿನ್ನಿ.
ನಾಳೆ ಏಕಾದಶಿ ಇದೆ.
ಹೌದು, ನಾನು ಕ್ಯಾಲೆಂಡರ್ ನೋಡಿದ್ದೇನೆ. ಇಂದು 12 ಕಿಲೋ ಹಿಟ್ಟು ತೆಗೆದುಕೊಂಡು ಹೋಗುತ್ತೇನೆ. ಏನಾದರೂ ಆಗಲಿ, ಇಂದು ಆ ಜನರನ್ನು ಬಿಡುವುದಿಲ್ಲ. ಗುರುದೇವರ ಠಾಕೂರುಜಿ, ಊಟ ಮಾಡಿ.
ಅಯ್ಯ, ಇಂದು ನೀನು ಏನೂ ಅಡುಗೆ ಮಾಡಿಲ್ಲವಲ್ಲ?
ಹೌದು, ಈಗಿನಿಂದ ಹೀಗೆ ಆಗುತ್ತದೆ. ನಿಮ್ಮ ತಮ್ಮ ಲಕ್ಷ್ಮಣ ಮರದ ಕಡ್ಡಿಗಳನ್ನು ಕತ್ತರಿಸಲಿ, ಈ ಪವನಪುತ್ರ ಬೆಂಕಿ ಹಚ್ಚಲಿ, ನಿಮ್ಮ ಪತ್ನಿ ಅಡುಗೆ ಮಾಡಲಿ, ನೀವು ಸಹಾಯ ಮಾಡಿ. ಊಟ ಸಿದ್ಧವಾದ ಮೇಲೆ ನನ್ನ ತಟ್ಟೆ ಬೇರ್ಪಡಿಸಿ ನಂತರ ತಿನ್ನಿ. ನಾನು ಅಲ್ಲಿ ಕುಳಿತಿದ್ದೇನೆ.
<laughs> ಅಯ್ಯ, ನಿನ್ನ ಅಡುಗೆಯನ್ನೇ ನಾವು 4 ಏಕಾದಶಿಯಿಂದ ತಿನ್ನುತ್ತಿದ್ದೇವೆ. ಆದರೆ ಇಂದು ನಾವು ನಿನಗೆ ಊಟ ಹಾಕುತ್ತೇವೆ. ಹನುಮಾನ್, ಲಕ್ಷ್ಮಣನನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗಿ ಸ್ವಲ್ಪ ಅಡೆಯ, ಈಗ ಬಾ.
ಮೊದಲು ನನ್ನ ತೊಟ್ಟೆ ಬೇರ್ಪಡಿಸಿ.
ನೀನು ಎಷ್ಟು ಬೇಕಾದರೂ ತಿನ್ನು, ಆದರೆ ಮೊದಲು ನಾವು ದೇವರಿಗೆ ಊಟ ಅರ್ಪಣೆ ಮಾಡೋಣ.
ಆದರೆ ದೇವರಿಗೆ ಅರ್ಪಣೆ ಮಾಡೋದು ಎಲ್ಲಿ ಉಳಿದಿದೆ? ಪ್ರತಿಯೊಂದು ಏಕಾದಶಿಯ ದಿನವೂ ನೀವು ತಾವೇ ಬರುತ್ತೀರಲ್ಲ.
ನಿನ್ನ ಗುರುನ ಠಾಕೂರು ನಾನು ಇದ್ದಂತೆ ನನ್ನಿಗೂ ಒಬ್ಬ ಠಾಕೂರು ಇದ್ದಾನೆ.
ಆದರೆ ಈಗ ಅವನೇ ಬರ್ತಾನಾ?
ಅಯ್ಯೋ, ಯಾರೂ ಬರೋದಿಲ್ಲ. ಆದರೂ ನಮ್ಮ ನಿಯಮ ಕೂಡ ಇರಬೇಕು ಅಲ್ವಾ?
ಹಾಗಾದರೆ ಬೇಗ ಮಾಡು.
ಹೇ ಅಖಿಲ ಬ್ರಹ್ಮಾಂಡದ ಠಾಕೂರ, ನೀವು ಬನ್ನಿ ಬನ್ನಿ. ಯೇ.
ಸ್ವಾಮಿ, ಇನ್ನೊಂದು ಚಲನೆ ಮಾಡಿದ್ರೆ ನಾನು ಗೆಲ್ಲುತ್ತೇನೆ. ಈ ಋತುವಲ್ಲದ ಗುಡುಗು ಮಳೆಯು ಯಾವ ಸೂಚನೆ ಕೊಡುತ್ತಿದೆ?
ನನ್ನ ರಾಮ ಭೋಜನ ಮಾಡುತ್ತಿದ್ದಾರೆ. ನಮಗೆ ಆಹ್ವಾನ ಬಂದಿದೆ.
ರಾಮಾಜಿ ಭೋಜನ ಮಾಡುತ್ತಿದ್ದರೆ ಅಲ್ಲಿ ವ್ಯವಸ್ಥೆ ಇರಲೇಬೇಕು. ಸ್ವಾಮಿ, ನಾವು ಎಲ್ಲರೂ ಬರುತ್ತೇವೆ.
ಹೌದು ಪಾರ್ವತಿ, ಹೋಗು. ಕೀರ್ತಿ, ನನ್ನ ಎಲ್ಲಾ ಗಣರಿಗೆ ಆಹ್ವಾನ ಕಳುಹಿಸು. ಯಾರು ಬರದರೆ ಅವರನ್ನು ನನ್ನವರನ್ನಾಗಿ ಪರಿಗಣಿಸುವುದಿಲ್ಲ.
ಹೇ ಅಖಿಲ ಬ್ರಹ್ಮಾಂಡದ ಸ್ವಾಮಿ, ಇವತ್ತು ನನ್ನಂತಹ ಈ ಮರಕ್ಕೂ ನಿಮ್ಮ ಪಾದಗಳಲ್ಲಿ ಸ್ಥಾನ ನೀಡಿ.
ಇವರು ಎಲ್ಲರೂ ಯಾರು ಈಗ?
ಬನ್ನಿ ಪ್ರಭು, ಹಾಸಿಗೆಯ ಮೇಲೆ ಕೂತುಕೊಳ್ಳಿ. ಬಾ ಅಢಯ್ಯ, ನೀವು ಕೂತುಕೋ.
ಇಂದು ನನ್ನ ಏಕಾದಶಿ ಉಪವಾಸದ ದಿನ.
ಅಯ್ಯೋ, ಕೂತುಕೋ ಮೊದಲು.
ಠಾಕೂರ, ನಿಮ್ಮ ಭಕ್ತರಿಗೆ ತುಂಬಾ ತಟ್ಟೆ ಕೊಟ್ಟಿರಿ. ಆದರೆ ನನಗೆ ಕೇವಲ ಒಂದು ಸೀಪು ಬೀಜದಷ್ಟು ತುಂಡು ಮಾತ್ರ ಕೊಟ್ಟಿರಿ.
ಇಂದು ನನ್ನ ಏಕಾದಶಿಯ ದಿನ. ನೀವು ತಿನ್ನಿ ಪ್ರಭು. ಅಯ್ಯೋ, ಸ್ವಲ್ಪವಾದರೂ ರುಚಿ ನೋಡಿ. <laughs> ನಿನ್ನ ಊಟವನ್ನು ನಾವು ಪ್ರತಿದಿನ ತಿನ್ನುತ್ತೇವೆ ಮಗ. ಇಂದು ಸ್ವಲ್ಪ ಎಚ್ಚರಗೊಳ್ಳು.
ನನಗೆ ಏನಾಗುತ್ತಿದೆ ಇದು? ರಕ್ಷಿಸಿ, ರಕ್ಷಿಸಿ ಬಾಬಾಜಿ, ರಕ್ಷಿಸಿ!
ಎದ್ದೇಳು ಅಡ್ಡಯ್ಯ.
ಹೇ ಅನೇಕ ಜೀವಿಗಳ ಸ್ವಾಮಿ, ನನಗೆ ಕ್ಷಮಿಸು. ನಾನು ನಿಮಗೆ ಅನೇಕ ತಪ್ಪು ಮಾತುಗಳು ಹೇಳಿದ್ದೆ. ನಿಮ್ಮ ನಿಜ ಸ್ವರೂಪ ಅರಿಯಲಿಲ್ಲ.
ಇಲ್ಲ ಅಡ್ಡಯ್ಯ, ನೀನು ಪ್ರಾಮಾಣಿಕ ಭಾವದಿಂದ ನನಗೆ ಕರೆದಿದ್ದೆ. ಅದಕ್ಕಾಗಿಯೇ ನಾನು ನಿನ್ನ ಬಳಿಗೆ ಬರುತ್ತಿದ್ದೆ. ನಿನ್ನ ಎಲ್ಲ ಬಂಧನಗಳನ್ನು ಕಡಿತಗೊಳಿಸುವುದು ನನ್ನ ಜವಾಬ್ದಾರಿಯಾಗಿತ್ತು. ಹೋಗು ಈಗ, ಹೊಸ ಜೀವನವನ್ನು ಆರಂಭಿಸು.
ನಾನು ಈಗಲೇ ಬರುತ್ತೇನೆ. ಆದರೆ ಠಾಕೂರ, ನೀವು ನಿಮ್ಮ ಠಾಕೂರರು ಇಲ್ಲಿ ಇರಬೇಕು. ಬಾಬಾಜಿ, ಠಾಕೂರು ಎಷ್ಟು ವರ್ಷಗಳಿಂದ ದೇವಾಲಯದಲ್ಲಿ ವಾಸಿಸುತ್ತಿದ್ದಾರೆ?
100 ವರ್ಷಗಳಿಂದ.
ಠಾಕೂರ ಯಾವಾಗಲಾದರೂ ಎದುರಿಗೆ ಬಂದು ಭೋಜನ ಸ್ವೀಕರಿಸಿದ್ದಾರಾ? ಹಾಗಾದರೆ ಬನ್ನಿ ನೋಡಿ, ಠಾಕೂರು ತಿನ್ನುತ್ತಿದ್ದಾರೆ ಮತ್ತು ಅವರ ಠಾಕೂರರು ತಿನ್ನುತ್ತಿದ್ದಾರೆ.
ನನ್ನನ್ನು ಕಾಡೋದು ಯಾವಾಗ ನಿಲ್ಲಿಸುವೆ? 5 ಏಕಾದಶಿಯಿಂದ ನೀನು ಉಪವಾಸ ಭಂಗ ಮಾಡುತ್ತಿದ್ದೀಯಾ.
ಬಾಬಾಜಿ, ನಾನು ಸುಳ್ಳು ಹೇಳ್ತಿಲ್ಲ. ಈ ಅವಕಾಶ ಬಿಡಬೇಡಿ. ಬನ್ನಿ, ಸ್ವತಃ ನೋಡಿ.
ನೀನು ಮಹಾನ್. ಅಯ್ಯೋ, ನೀನು ನಿಜವಾಗಿಯೂ ಮಹಾನ್. ನಿಜವಾಗಿ ನಾನು ನನ್ನ ರಾಮನ ಪಾದಗಳಿಗೆ ಬಾಗಬೇಕು. ಆದರೆ ನಿನ್ನ ಪಾದಗಳಿಗೆ ನಾನು ಬಾಗುತ್ತೇನೆ. ಯಾಕೆಂದರೆ ನಿನ್ನ ಈ ಭಕ್ತಿಯ ಕ್ರಾಂತಿಯಿಂದ ನಾನು ನನ್ನ ಠಾಕೂರನನ್ನು ಕಂಡುಕೊಂಡೆ. ನೀನು ನನ್ನ ಹರಿಯನ್ನು ಪಡೆದಿದ್ದೆ. ನೀನು ಮಹಾನ್. ಅಯ್ಯೋ, ನಿಜವಾಗಿಯೂ ಮಹಾನ್. ಠ.